ಜಯ ಶ್ರೀರಾಮ. ಈ ವರ್ಷದಿಂದ ನಮಗೆ ಎರಡು ದೀಪಾವಳಿ. ಐನೂರು ವರ್ಷದ ಸಾತ್ವಿಕ ಹೋರಾಟದ ಫಲ, ಅಸಂಖ್ಯ ಸಾಧಕರ ಬಲಿದಾನ ತ್ಯಾಗದ ಫಲ ಶ್ರೀರಾಮ ಮತ್ತೆ ತನ್ನ ಜನ್ಮಭೂಮಿಯಲ್ಲಿ ಪ್ರಾಣ ಪ್ರತಿಷ್ಠೆಯಾಗಲಿಕ್ಕೆ ಸಿದ್ಧನಾಗಿದ್ದಾನೆ. ಜಾನ್ವರಿ ಇಪ್ಪತ್ತೆರಡನೇ ತಾರೀಕು ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಬೆಳಗ್ಗೆ ಎಂಟು ಮುಕ್ಕಾಲಿಂದ ಸಂಜೆ ಐದು ಗಂಟೆವರೆಗೆ ನಾನು ನಿಮ್ಮೊಂದಿಗೆ ರಾಮೋತ್ಸವದಲ್ಲಿರ್ತೀನಿ. ಬೆಳಗ್ಗೆ ಎಂಟು ಮುಕ್ಕಾಲಿಗೆ ನಾನು ಯಾರ್ಯಾರು ಬರ್ತೀರಿ ಅವರೆಲ್ಲರಿಗೂ ರಾಮತಾರಕ ಮಂತ್ರದ ಉಪದೇಶವನ್ನು ಕೊಡ್ತಾ ಇದ್ದೇನೆ. ಒಂಬತ್ತರಿಂದ ಹನ್ನೆರಡೂವರೆವರೆಗೆ ರಾಮತಾರಕ ಹೋಮ ಆಗುತ್ತೆ. ಅದಕ್ಕೆ ನೀವು ಕೂಡ ಎಲ್ಲರೂ ಭಾಗವಹಿಸ್ಬೋದು. ಅಲ್ಲಿ ಪ್ರಾಣ ಪ್ರತಿಷ್ಠೆ ಆಗುವ ಸಮಯದಲ್ಲೇ ಇಲ್ಲಿ ಪೂರ್ಣಾಹುತಿ ಆಗುತ್ತೆ, ರೋಮಾಂಚನ ಆಗುತ್ತೆ. ಈ ಅವಕಾಶವನ್ನು ಯಾರು ತಪ್ಪಿಸಿಕೊಳ್ಬೇಡಿ. ಪೂರ್ಣಪ್ರಜ್ಞ ವಿದ್ಯಾಪೀಠದ ವತಿಯಿಂದ ಅನ್ನದಾನದ ವ್ಯವಸ್ಥೆ ಇರುತ್ತೆ. ಒಂದರಿಂದ ಒಂದೂವರೆ ಗಂಟೆ ನಾನು ಸಂವಾದ ಮತ್ತು ಸತ್ಸಂಗದಲ್ಲಿ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ. ಸಂಜೆ ಮೂರರಿಂದ ನಾಲ್ಕೂವರೆವರೆಗೆ ರಾಮಕಥಾ. ಇದನ್ನ ಕರ್ನಾಟಕ ಕಲಾಶ್ರೀ ಸತ್ಯನಾರಾಯಣ ರಾಜು ಅವರು ನಡೆಸ್ಕೊಡ್ತಾ ಇದ್ದಾರೆ. ಇದಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ರಿಜಿಸ್ಟ್ರೇಷನ್ ಎಲ್ಲ ಏನೂ ಇಲ್ಲ. ಶ್ರೀ ರಾಮತಾರಕ ಹೋಮಕ್ಕೆ ಯಾರಾದರೂ ದೇಣಿಗೆಯನ್ನು ಕೊಡಬೇಕು, ಸೇವೆ ಮಾಡಬೇಕು ಅಂತ ಬಯಸಿದರೆ ತಕ್ಷಣ ಈ ನಂಬರ್ಗೆ WhatsApp ಮಾಡಿ. ಯಥಾಶಕ್ತಿ ನೀವು ಇದಕ್ಕೆ ಸೇವೆಯನ್ನು ಮಾಡ್ಬೋದು. ಇದಲ್ಲದೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮ ಬೆಳಗ್ಗೆಯಿಂದ ಸಂಜೆವರೆಗೆ ದೀಪೋತ್ಸವದವರೆಗೆ ಇದೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಾಗಿ ನನ್ನ ವಿನಂತಿ. ನಿಮ್ಮೆಲ್ಲರನ್ನ ಭೇಟಿಯಾಗಲಿಕ್ಕೆ ನಾನು ಕಾಯ್ತಾ ಇರ್ತೇನೆ.